ಹಲೋ ಗೆಳೆಯರೇ, ಸ್ವಾಗತ ನಿಮಗೆ Jawari Creator Guide YouTube channel. ನೋಡ್ರಿ ನಮ್ಮ ಕಡೆ ಒಂದು Silver Play Botton ಇದೆ, ಇನ್ನೊಂದು Silver Play Botton ಇವತ್ತು ಬರ್ತಾ ಇದೆ. ನಾವು ಕಳೆದ ಒಂದು 8-9 ದಿನ ಹಿಂದೆ ನಾವು ಅಪ್ಲೈ ಮಾಡಿದ್ದೀವಿ. ಆ ವಿಡಿಯೋ ನೀವು ನೋಡಿದಿರಿ ಅಪ್ಲೈ ಹೇಗೆ ಮಾಡೋದಂತ. ಈಗ ನಮ್ಮ ಕಡೆ ಒಂದು Silver Play Botton ನಮ್ಮ ಬಿಜಾಪುರಕ್ಕೆ ಬಂದೈತಿ, ಅದು ತಗೊಳಕ್ಕೆ ಹೋಲಾಗ್ತೀವಿ. ಸೊ ಹೋಗೋಣ, ಈಗ ಹೋಗಿ ನಮ್ಮ Silver Play Botton ತೊಗೊಂಡು ಬರೋಣ. ಓಕೆ ತೋ ಗೆಳೆಯರೇ, ನಾವು ಹೋಗಿ ಈಗ Silver Play Botton ತೊಗೊಂಡು ಬಂದಿದ್ವಿ. ಇದು ಹೊಸದಲ್ಲ, ಇದು ಹಳಿದು. ಎಷ್ಟು ದೊಡ್ಡದೈತೆ ನೋಡ್ರಿ ಇದು ನಮ್ಮ ಕಡೆ. ಇದು ಮಂಡ ಮೌಲ್ಯ ಆಲ್ ಇನ್ ಒನ್ ಯೂಟ್ಯೂಬ್ ಚಾನಲ್ದ ಒಂದು Silver Play Botton. ಇದು ಕಳೆದ 3, 4, 5 ವರ್ಷ ಹಿಂದೆ ಬಂದಿತ್ತಿದು. ಆಮೇಲೆ ಈಗ ಎರಡನೇ Silver Play Botton ಬಂದೈತಿ. ಈ Silver Play Botton ಮತ್ತು ಈ Silver Play Botton ಒಳಗೆ ಸೈಜ್ ನೋಡಿದರೆ ಗೊತ್ತಾಕೈತಿ, ಒಂದು ಸ್ವಲ್ಪ ಸಣ್ಣದು ಇರಬಹುದು ಇದು. ಆದ್ರೆ ನೋಡೋಣ, ಇವತ್ತು ಈ Silver Play Botton ನಾವು ಈಗ ಅಚೀವ್ಮೆಂಟ್ ಮಾಡ್ಕೊಂಡಿದ್ದೀವಿ, ಮನಿತನ ಬಂದೈತಿ. ಈಗ ಅನ್ಬಾಕ್ಸ್ ಮಾಡೋಣ, ಇದರಲ್ಲಿ ಏನೇನಿದೆ, ಈ Silver Play Botton ಈ Silver Play Botton ಒಳಗೆ ಏನೇನು ವ್ಯತ್ಯಾಸ ಇದೆ ಅದನ್ನು ನೋಡೋಣ. ಸೊ ಹೋಗೋಣ, ಅನ್ಬಾಕ್ಸಿಂಗ್ ಮಾಡೋಣ. ಸೊ ಗೆಳೆಯರೆ, ನಾವು ಈಗ ಇದು ಎಲ್ಲ ಓಪನ್ ಮಾಡಿದ್ದೀವಿ. ಓಪನ್ ಮಾಡಿದ ಮೇಲೆ ಈಗ ನಾವು ಇದು ಬಿಚ್ಚಲಾಕತ್ತೀವಿ. ಇದು ಡಬ್ಬಿ ಭಾಳ ಸೇಫ್ ಆ್ಯಂಡ್ ಸೇಫ್ ಸೆಕ್ಯೂರ್ ಆಗಿ ಬರ್ತೈತಿ. ಇದು ಒಳಗಡೆ ನಾವು ನೋಡಿದರೆ ಏನು ನಮಗೆ ಸಿಗ್ಲಾಗ್ತೈತಿ. ಮ್ಯಾಗ ಒಂದು ಸ್ಪಂಜ್ ಅದ, ಯಾಕಂದ್ರೆ ಈ ಸಿಲ್ವರ್ ಬಟನ್ಗೆ ಏನೂ ಧಕ್ಕೆ ಆಗಬಾರ್ದು ಅಂತ. ಇಲ್ಲಿ ಒಂದು Silver Play Botton ಸಿಗ್ತಾ ಇದೆ. ವಾವ್! ಅದಕ್ಕಿಂತ ಮೊದಲ ಈ ತೆಳಗಡೆ ಏನದ ಅದನ್ನು ನೋಡಿ ತೋರಿಸೋಣ. ನಮಗೆ ಒಂದು ವಿಸಿಟಿಂಗ್ ಕಾರ್ಡ್ ಐತಿ, ನೋಡ್ತಾ ಇದ್ರ ಇಲ್ಲಿ ಕಂಗ್ರ್ಯಾಚುಲೇಷನ್ ಅಂತ ಬರ್ದಿದೆ. ಒಂದು ವಿಸಿಟಿಂಗ್ ಕಾರ್ಡ್ ಕಳಿಸಿದ್ದಾರೆ ಯೂಟ್ಯೂಬ್ದವರು. ಮತ್ತು ಅದರ ಜೊತೆ ಜೊತೆ ಇದೊಂದು ಸಣ್ಣ ಕ್ಯಾಟ್ಲಾಗ್ ಒಂದು ಇನ್ನೊಂದು ಕಾರ್ಡ್ ಇದೆ, ರಿಕಾಗ್ನೈಸೇಷನ್ your team ಅಂತ. ಇದನ್ನು ಒಂದು ಸ್ವಲ್ಪ ಯೂಟ್ಯೂಬ್ ಟೀಮ್ ವತಿಯಿಂದ ಬರ್ತಾ ಇದೆ. ಮತ್ತು ಇದರ ಜೊತೆಯಲ್ಲಿ ಯೂಟ್ಯೂಬ್ದು ಒಂದು ಸರ್ಟಿಫಿಕೇಟ್ ಇದೆ. ಇದರಲ್ಲಿ ಏನು ಬರ್ದಿದ್ದಾರೆ, do you remember your first subscriber. ನೋಡ್ರಿ, ಇದು ಎಲ್ಲ ಇದು ಬರ್ದಿದೆ. ಇದು ಯೂಟ್ಯೂಬ್ CEOದ ಒಂದು ಸಿಗ್ನೇಚರ್ ಇದೆ ನಮಗೆ. ಇದು ಒಂದು ಸರ್ಟಿಫಿಕೇಟ್ ನಮಗೆ ಸಿಕ್ಕಿದೆ. ಅದರ ಜೊತೆ ಜೊತೆಯಲ್ಲಿ ನಮಗೆ ಮೂಲ ಮತ್ತು ಮೇನ್ ಇದೆ ನಮ್ಮದು ಇದು silver play button Badshah Khan official ಅಂತ ಬರ್ದಿದೆ. ನೋಡ್ತಾ ಇದ್ರಲ್ಲ, ಬಾಷಾ ಖಾನ್ ಆಫೀಸಿಯಲ್ 1 lakh subscribe ಆಯಿತು. ಇವತ್ತಿಗೆ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆಗಿ ಒಂದು 10-15 ದಿನ ಆಯಿತು. ಅಪ್ಲೈ ಮಾಡಿ 8 ದಿನ ಆಗಿತ್ತು. ಇವತ್ತು ಇದು ಬಂದಿದೆ. ಇದು ಎಷ್ಟು ಇಷ್ಟಾಗಿ ಲೇಟ್ ಆಗ್ತೈತೆ ಅನ್ನೋದು ಅದನ್ನು ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋ ಮುಖಾಂತರ ಬಾಷಾ ಖಾನ್ ಆಫೀಸಲ್ಗೆ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಿರ, ಯಾರ್ಯಾರು ಸಪೋರ್ಟ್ ಮಾಡಿದಿರಿ, ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಇದು ನಮ್ಮ Silver Play Botton. ಮತ್ತು ನೋಡಬೇಕಾದ್ರೆ ಈ Silver Play Botton ಮತ್ತು ಈ Silver Play Botton ಒಳಗೆ ಭಾಳ ವ್ಯತ್ಯಾಸ ಇದೆ. ಇದು ಒಂದು ಸಣ್ಣದಿದೆ, ಇದು ಒಂದು ದೊಡ್ಡದಿದೆ. ಇದು 2020ನಾಗ ಬಂದಿತ್ತಿದು, ಇದು ಬಂದಿದೆ 2025ನಾಗ. ಈಗ ಒಂದೇ ಒಂದು ತಿಂಗಳಿನಲ್ಲಿ ಇನ್ನೊಂದು Silver Play Botton ಬಂದೇ ಬರ್ತೈತಿ. ಎಲ್ಲ ಪೂರ ಅಲ್ಯೂಮಿನಿಯಂ ಇದೆ, ಸಿಲ್ವರ್ ಏನೂ ಇರಂಗಿಲ್ಲ ಇದ್ರೊಳಗೆ. ಈಗ ನೆಕ್ಸ್ಟ್ ನಮ್ಮದು ಜರ್ನಿ ಇದೆ ಗೋಲ್ಡನ್ ಪ್ಲೇ ಬಟನ್ಗೆ. ಒಂದು ಸ್ವಲ್ಪ ನಾವು ಟ್ರೈ ಮಾಡ್ಲಾಕತ್ತೀವಿ, ಅದನ್ನೂ ಮಾಡೇ ಮಾಡ್ತೀವಿ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ. ಇದು silver play button Basha Khan official. So ನೋಡ್ತಾ ಇದ್ದೀರಾ, ಈ ಒಂದು ಸಿಲ್ವರ್ ಪ್ಲೇ ಬಟನ್ ಎಷ್ಟು ಸಣ್ಣದಿದೆ. ಇದು ಮಕ್ಕಳಿಗೆ ಆಡುವಂಥ ಒಂದು ಆಟದ ಸಾಮಾನು ಕೊಟ್ಟಂಗೆ ಆಗೈತೆ ನನ್ನ ಕೈಯಾಗ. ಆದರೆ ಇದು ಒಂದು ನೋಡ್ತಾ ಇದ್ರೆ ಇದು ಎಷ್ಟು ದೊಡ್ಡದಿದೆ ಮತ್ತು ಇದು ಎಷ್ಟು ಸಣ್ಣದಿದೆ ನೋಡ್ತಾ ಇದ್ರೆ. ಇದು ಬಾಷಾ ಖಾನ್ ಆಫೀಸಲ್ಲಿ ಅಂತ ಬರ್ದಿದೆ ಇದ್ರ ಮೇಲೆ. ಆದ್ರೆ ಬಾಷಾ ಖಾನ್ ಇನ್ನೂ ಸಣ್ಣ ಮಗು ಅಂತ ತಿಳ್ಕೊಂಡಾರೇನೋ. ಈಗೀಗೇನೈತಿ, ಕಳೆದ ಒಂದು 2 ವರ್ಷನ್ಯಾಗ ಈಗ ಮೊದಲು ದೊಡ್ಡದು ಕೊಡ್ತಿದ್ರು, ಈಗ ಸಣ್ಣದು ಕೊಡ್ಲಾಕತ್ತಾರ ಸಿಲ್ವರ್ ಪ್ಲೇ ಬಟನ್. ಯಾಕಂದ್ರೆ ಯೂಟ್ಯೂಬ್ ಗೊತ್ತಾಗೈತಿ, 1000 ಸಬ್ಸ್ಕ್ರೈಬ್ ಇಲ್ಲ, 1 ಲಕ್ಷ ಸಬ್ಸ್ಕ್ರೈಬ್ ಮಾಡೋದು ಒಂದು ಸಣ್ಣ ಮಕ್ಕಳ ಕೈಯಾಗಿನ ಆಟ ಇದ್ದಂಗೆ ಈಗ. ಯಾಕಂದ್ರೆ ನಮ್ಮ ಚಾನಲ್ಗೆ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಿರಲ್ಲ ಅವರೆಲ್ಲರೂ ಸಪೋರ್ಟ್ ಮಾಡ್ತೀನಿ. ಈ Jawari Creator Guide channel ಮೇಲೆ ನೀವು ಸಪೋರ್ಟ್ ಮಾಡ್ಲಾಕತ್ತಿಲ್ಲ ಅಂತ ನಾನು ಈ ಚಾನಲ್ ಮೇಲೆ ಕೆಲಸ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಿಮಗೆ ಫ್ರೀಯಾಗಿ ಸಿಗುವಂಥ ಜ್ಞಾನ, ಫ್ರೀಯಾಗಿ ಸಿಗುವಂಥ ಒಂದು ಅಪರ್ಚುನಿಟಿಗಳು ನಿಮಗೆ ಯಾರಿಗೂ ಇಷ್ಟ ಆಗೋದಿಲ್ಲ. ನಾನು ದುಡ್ಡು ಕೊಟ್ಟು ದುಡ್ಡು ತೊಗೊಂಡು ನಿಮಗೆ ಕಲಿಸಿದರೆ ನೀವು ಭಾಳಷ್ಟು ನನಗೆ ಸಪೋರ್ಟ್ ಮಾಡ್ತಿದ್ರು ಏನೋ ಅಂತ ಒಂದು ಮನಸ್ಸಿನಲ್ಲಿ ಇದೆ. ಆದರೆ ನನಗೆ ದುಡ್ಡು ತಗೋದು ಅವಶ್ಯಕತೆ ಇಲ್ಲ. ನಿಮ್ಮ ಚಾನಲ್ ಮೊನಿಟೈಸ್ ಮಾಡಲಿಕ್ಕೆ ದುಡ್ಡು ತಗೋತೀನಿ ಬೇಕಾದರೆ, ಯಾಕಂದ್ರೆ ಅದು ಒಂದು ತಿಂಗಳದ 2 ತಿಂಗಳದ ಒಂದು ಪ್ರೊಸೆಸ್ ಇರ್ತೈತಿ, ಅದು ತಗೋತೀನಿ. ಯಾಕಂದರೆ ನಂದೆಲ್ಲ ಕೆಲಸ ಬಗ್ಗಿಸ್ಬಿಟ್ಟು ನಿಮ್ಮ ಚಾನಲ್ ನೋಡ್ಕೊತ ಕುಂಡ್ರದಾಗೋದಿಲ್ಲ, ನಮಗೂ ಎಲ್ಲ ಮನಿ ಮಠ ನಡಿಬೇಕಲ್ಲ, ಅದಕ್ಕಾಗಿ ಕೆಲವೊಂದು ಚಾರ್ಜ್ ಮಾಡ್ತೀವಿ. ಆದರೆ ಇದು 1 ಲಕ್ಷ ಸಬ್ಸ್ಕ್ರೈಬರ್ ಕೇವಲ ಕೇವಲ 3ರಿಂದ 4 ತಿಂಗಳನ್ನಾಗ ನೀವು ಅಚೀವ್ಮೆಂಟ್ ಮಾಡ್ಕೋಬಹುದು. ದೊಡ್ಡ ಮಾತಿಲ್ಲ. 1 ಲಕ್ಷ ಸಬ್ಸ್ಕ್ರೈಬರ್ 1,000ಕ್ಕೆ ಯಾಕೆ ಅಳ್ತೀರಿ? ನಂದು ಇನ್ನೊಂದು ಚಾನಲ್ ಇದೆ, ಅದಕ್ಕೂ ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಹಿಂದಾಗಡೆ ನಾನು ಇನ್ನೊಂದು ವಿಡಿಯೋ ಮಾಡಿ. ಆ ಚಾನಲ್ಗೆ ಕೇವಲ 10 ದಿನದಲ್ಲಿ 1,000 ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ ನಾನು. ಎಷ್ಟು? 10 ದಿನದಲ್ಲಿ 1,000 ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ. ಈಗ 1500 1600 ಆಗಿರಬೇಕು ಈಗ 5-6 ದಿನದಲ್ಲಿ. ಮತ್ತು 1500 ದಿನಕ್ಕೆ 100 150 100 150 ಸಬ್ಸ್ಕ್ರೈಬ್ ಏರ್ಲಾಗತ್ತಾವೆ. ಅದಕ್ಕೆ ಈ ನನ್ನ ಖುಷಿಯಲ್ಲಿ, ಈ ನನ್ನ ಸಂತೋಷದ ಇದು ಒಂದು ಸಂಭ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ನೀವೆಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೆ, ಆತ್ಮೀಯ ಬಂಧುಗಳಿಗೆ, ಗೆಳೆಯರಿಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಕೂಡ ಧನ್ಯವಾದ. ಮತ್ತು ಇದು ಒಂದು ದೊಡ್ಡ ಸಬ್ಸ್ಕ್ರೈಬರ್, ಇದು ದೊಡ್ಡ ಚಾನಲ್ದ ಒಂದು ದೊಡ್ಡ ಇದು ಒಂದು ಸಣ್ಣ ಚಾನಲ್ದ ಒಂದು ಸಣ್ಣದ ಒಂದು ಸಿಲ್ವರ್ ಪ್ಲೇ ಬಟನ್. ಇದು ಎರಡೂ ನಮ್ಮ ಮನೆಯಲ್ಲಿ ಈಗ ಗಾಡಿ ಮ್ಯಾಲ, ನಾನು ಹಿಂದೆ ಇಲ್ಲಿ ಗಾಡಿ ಮ್ಯಾಲ ನಾವು ಈಗ ಟಂಗಾಸ್ತೀವಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ Jawari Creator Guide support ಮಾಡಿರಿ. ಸಪೋರ್ಟ್ ನೀವು ಎಷ್ಟು ನನಗೆ ವ್ಯೂಸ್ ಬಂದು ಬರೋದು ಚಾಲು ಆಯ್ತಲ್ಲ, ಈ ಚಾನಲ್ ಮೇಲೆ ಕೆಲಸ ಮಾಡ್ತೀನಿ. ವ್ಯೂಸ್ ಬರೋದು ಚಾಲು ಆತಂದ್ರೆ ಈ ಚಾನಲ್ ಮೇಲೆ ಕೆಲಸ ಮಾಡ್ತೀನಿ. ವ್ಯೂಸ್ ಎಷ್ಟು ಹಾಕಬೇಕು, ದಿನಕ್ಕೊಂದು ವೀಡಿಯೋ ಹಾಕ್ತಿದ್ದೆ ನಾನು ಕಂಟಿನ್ಯೂ ಆಗಿ. ಆದರೆ ನೀವು ಯಾರೂ ಸಪೋರ್ಟ್ ಮಾಡತ್ತಾರಲ್ಲ. 100 200 ವೀಡಿಯೋ ವ್ಯೂಸ್ ಬಂದರೆ ಅದು ಚಾನಲ್ ಅಲ್ಲ ಅದು. ಯಾಕಂದ್ರೆ ನಿಮಗೆ ಎಂಟರ್ಟೈನ್ಮೆಂಟೇ ಬೇಕಂತ ನಂದು ಎಂಟರ್ಟೈನ್ಮೆಂಟ್ ಚಾನಲ್ ಇನ್ನೂ 4 ಚಾನಲ್ ಅದಾವೆ, ಅದ್ರ ಮೇಲೆ ಕೆಲಸ ಮಾಡ್ಕೊತ ಹೊಂಟೀನಿ. ಈ ಚಾನಲ್ ಬಂದ್ ಆಗಬಾರ್ದು ಅಂತ ಕಾರಣದಿಂದ ವಾರಕ್ಕೆ ಒಂದೇ ವಿಡಿಯೋಲಿ ಹಾಕ್ಲಕತ್ತೀನಿ. ಯಾರು ನೋಡ್ತಾರೆ ನೋಡ್ತಾರೆ, ಯಾರು ಬಿಡ್ತಾರೆ ಬಿಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ. ಸೊ ಸಿಗುಣ ಮುಂದಿನ ಒಂದು ಒಳ್ಳೆ ವಿಡಿಯೋದೊಂದಿಗೆ. ಅಲ್ಲಿ ತನಕ ನಮಸ್ಕಾರ.